ಕಾಡಾನೆ ಸಾವು ಪ್ರಕರಣ, ಕಾರ್ಮಿಕನ ಬಂಧನ ಖಂಡಿಸಿ ಸಿದ್ದಾಪುರದಲ್ಲಿ ರೈತ ಸಂಘದಿಂದ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ. ಇತ್ತೀಚೆಗೆ ನೆಲ್ಲಿಹುದಿಕೇರಿಯ ಅತ್ತಿಮಂಗಲ ಸಮೀಪ ಮೇರಿಲ್ಯಾಂಡ್ ಕಾಫಿ ತೋಟದಲ್ಲಿ ವಿದ್ಯುತ್ ತಗುಲಿ ಕಾಡಾನೆ ಸಾವನ್ನಪ್ಪಿರುವ ಘಟನೆಗೆ ಸಂಬಂಧಿಸಿದಂತೆ ತೋಟದ ಕಾರ್ಮಿಕ ಜೋಸೆಫ್ ಅವರನ್ನ ಬಂಧಿಸಿ ಮಾರಣಾಂತಿಕ ಹಲ್ಲೆ ನಡೆಸಿ ಸುಳ್ಳು ಮೊಕದ್ದಮೆ ಹಾಕಿ ಬಂಧಿಸಿರುವ ಅರಣ್ಯ ಇಲಾಖೆ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ಕೊಡಗು ಜಿಲ್ಲೆ ಹಾಗೂ ಕಾರ್ಮಿಕ ಸಂಘಟನೆಗಳು ಸಿದ್ದಾಪುರದಲ್ಲಿ ಮಾನವ ಸರಪಳಿ ರಚಿಸಿ ಪ್ರತಿಭಟನೆ ನಡೆಸಿದರು. ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ರೈತ ಸಂಘದ ಜಿಲ್ಲಾಧ್ಯಕ್ಷ ಕಾಡ್ಯಮಾಡ ಮನುಸೋಮಯ್ಯ, ಆನೆ ಮಾನವ ಸಂಘರ್ಷಕ್ಕೆ ಪರಿಹಾರ ಕಂಡುಕೊಳ್ಳದ ಅರಣ್ಯ ಇಲಾಖೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ವಿದ್ಯುತ್ ಸ್ಪರ್ಶಿಸಿ ಕಾಡಾನೆ ಸಾವನ್ನಪ್ಪಿರುವುದಕ್ಕೆ ಬಡ ಕಾರ್ಮಿಕರನ್ನ ಬಂಧಿಸಿ ಬಡಪಾಯಿಗಳ ಮೇಲೆ ದರ್ಪ ತೋರಿಸುತ್ತಿದೆ ಅರಣ್ಯ ಇಲಾಖೆ ಅಧಿಕಾರಿಗಳು. ಈ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದರು. ಕಾಡಾನೆ ಸಾವನ್ನಪ್ಪಿರುವುದಕ್ಕೆ ಅರಣ್ಯ ಅಧಿಕಾರಿಗಳ ಬೇಜವಾಬ್ದಾರಿಯೇ ಕಾರಣ ಎಂದು ಅರಣ್ಯ ಅಧಿಕಾರಿಗಳ ಮೇಲೆ ಮೊಕದ್ದಮೆ ದಾಖಲು ಮಾಡಬೇಕೇ ಹೊರತು ಕಾರ್ಮಿಕರ ಮೇಲೆ ಅಲ್ಲ ಎಂದು ರೈತರ ಮೇಲೆ ಮತ್ತು ಕಾರ್ಮಿಕರ ಮೇಲೆ ಅರಣ್ಯ ಇಲಾಖೆ ದಾಖಲಿಸಿರುವ ಸುಳ್ಳು ಮೊಕದ್ದಮೆಯನ್ನು ವಾಪಸು ಪಡೆಯದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಮಡಿಕೇರಿ ಸ್ತಬ್ಧಗೊಳಿಸುವ ರೀತಿಯಲ್ಲಿ ಹೋರಾಟ ಮಾಡಬೇಕಾಗುವುದಾಗಿ ಎಚ್ಚರಿಕೆ ನೀಡಿದರು.
ಕಾರ್ಮಿಕ ಜೋಸೆಫ್ರವರ ಮೇಲೆ ಹಾಕಿರತಕ್ಕಂಥ ಮೊಕದ್ದಮೆಯನ್ನ ಕೂಡಲೇ ಹಿಂತೆಗೆ ಎಲ್ಲೂ
ಕೇಂದ್ರ ಸರ್ಕಾರ ಇರಲಿ, ಈ ನಮ್ಮ ಮಲೆನಾಡಿನ ಭಾಗದಲ್ಲಿ ಅದು ಕೊಡಗು, ಹಾಸನ್, ಚಿಕ್ಕಮಗಳೂರು, ಹುಲಿಗಳ ಹಾವಳಿ, ಚಿರತೆಗಳ ಹಾವಳಿ, ಹೇಗೆ ಮನುಷ್ಯರು ಬದುಕ್ಬೇಕಾ ಅಲ್ಲ ಏನು ನಾವು ಅರಣ್ಯಕ್ಕೆ ಸೇರ್ಕೊಳ್ಬೇಕಾ ಪ್ರಾಣಿಗಳಾಗಿ ಅಂತ ಗೊತ್ತಾಗ್ತಾ ಇದೆ. ಏನ್ ಮಾಡ್ತಾ ಇದ್ದಾರೆ ಅರಣ್ಯ ಅಧಿಕಾರಿಗಳು? ಏನ್ ಮಾಡ್ತಾ ಇದ್ದಾರೆ? ಏನಿದು ಇಪ್ಪತ್ತು ವರ್ಷದ ಹಿಂದೆ ಅಲ್ಲಿ ಸ್ಟಾಫ್ ಕಡಿಮೆ ಅಂತ ಹೇಳುವಂತದಲ್ಲ. ಇವತ್ತು ಒಂದು ಎಲಿಫೆಂಟ್ ಕಾರಿಡಾರ್ ಅಂತ ಹೇಳಿ ಅದಕ್ಕೇನೆ ಬೇರೆ ಇದೆ, ಒಂದು ಟೈಗರ್ ಏರಿಯಾ ಅದಕ್ಕೆ ಬೇರೆ ಸ್ಟಾಫ್ ಗಳನ್ನ ಮಾಡಿದ್ದಾರೆ, ಒಂದು ಆರ್ ಆರ್ ಟಿ ಟೀಮ್ ಅಂತ ಹೇಳಿ ಆನೆ ಓಡಿಸುವಂತದ್ದು ಹಿಡಿಯೋದು ಅದಕ್ಕೊಂದು ಬೇರೆ ಬೇಕಾದಷ್ಟು ಈ ಟಾಸ್ಕ್ ಫೋರ್ಸಸ್ ಗಳು ಅಂತ ಹೇಳ್ಕೊಂಡು ಸಣ್ಣ ಸಣ್ಣ ಫೋರ್ಸಸ್ ಅಂತ ಹೇಳಿ ತುಂಬಾ ಮಾಡಿದ್ದಾರೆ. ಇವ್ರು ಕೂರೋದು ಬಂದು ನಮ್ಮ ಏನು ಆಫೀಸ್ ಎಲ್ಲೆಲ್ಲಿ ವಿರಾಜಪೇಟೆ ಇರ್ಬೋದು, ರೀತಿ ನೀತಿಗಳಿದೆ.
ರೀತಿಯ ಒಳಗಡೆ ಒಂದು ಕಡೆ ಮನುಷ್ಯ ಜೀವವನ್ನ ಕಾಡು ಪ್ರಾಣಿಗಳು ನಿರಂತರವಾಗಿ ಸಾಯಿಸಲ್ಪಡ್ತಾ ಇದೆ, ಈ ಜಿಲ್ಲೆಯ ರೈತರ ಕೃಷಿಗಳನ್ನ ಸರ್ವನಾಶ ಮಾಡ್ತಾ ಇದೆ.
ಹೇಗೆ?
ಆದರೆ ಮತ್ತೊಂದು ಕಡೆ ಯಾವುದೋ ಒಂದು ವಿದ್ಯುತ್ ಶಕ್ತಿಯ ಸಮಸ್ಯೆಗಳಿಂದ ಅಥವಾ ಇನ್ಯಾವುದೋ ಒಂದು ಸಮಸ್ಯೆಯಿಂದ ತೋಟದ ಒಳಗಡೆ ಕಾಡು ಪ್ರಾಣಿಗಳು ಸತ್ರೆ ಆ ತೋಟದಲ್ಲಿರ್ತಕ್ಕಂಥ ಕಾರ್ಮಿಕನ ಮೇಲೆ, ರೈತನ ಮೇಲೆ ಇವತ್ತು ಅರಣ್ಯ ಇಲಾಖೆಯವರು ಕೇಸುಗಳನ್ನ ಜಡಿದು ಇವತ್ತು ಬಂಧನ ಮಾಡಿ ಜೈಲಿಗೆ ಕಳಿಸ್ತಾ ಇರತಕ್ಕಂಥ ಪರಿಸ್ಥಿತಿಗಳು ನೋಡಿದ್ರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಇವತ್ತು ಹಿಟ್ಲರ್ ಸಂಸ್ಕೃತಿಯನ್ನ ಮಾಡ್ಲಿಕ್ಕೆ ಹೊರಟಿದೆ ಅನ್ನತಕ್ಕಂಥದ್ದು.